ನಮಸ್ಕಾರ ಸ್ನೇಹಿತರೆ, ಪ್ರತಿದಿನ ಒಂದು ತುಂಡು ಬೆಲ್ಲ ಸೇವನೆಯಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟೆಲ್ಲ ಉಪಯೋಗವಿದೆ, ಯಾವ ಯಾವ ರೋಗಗಳಿಗೆ ಆ ಬೆಲ್ಲ ತುಂಬಾ ಉತ್ತಮ. ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ಎಲ್ಲದರಲ್ಲೂ ಕೂಡ ಕಲಬೆರಕೆ ಇದೆ. ಬೆಲ್ಲಗಳಲ್ಲೂ ಕೂಡ ನಕಲಿ ಬೆಲ್ಲವನ್ನು ಮಾಡಿ ಮಾರುವವರು ಕೂಡ ಅತಿ ಹೆಚ್ಚಿದ್ದಾರೆ. ನಕಲಿ ಬೆಲ್ಲ ಯಾವುದು, ಶುದ್ಧವಾದ ಬೆಲ್ಲ ಯಾವುದು, ಯಾವ ರೀತಿ ಅದನ್ನು ತಿಳ್ಕೊಳ್ಬಹುದು, ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ, ಪ್ರತಿದಿನ ಸ್ವಲ್ಪ ಬೆಲ್ಲ ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟೆಲ್ಲ ಉಪಯೋಗವಿದೆ ಅನ್ನೋದನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಮೂಳೆಗಳು ತುಂಬಾ ಗಟ್ಟಿಯಾಗಿ ಇರುವ ರೀತಿಯಲ್ಲಿ ಈ ಬೆಲ್ಲ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುತ್ತೆ. ತುಂಬಾ ಉತ್ತಮವಾಗಿ ಜೀರ್ಣ ಆಗುವ ರೀತಿಯಲ್ಲಿ ಈ ಬೆಲ್ಲ ಕೆಲಸ ಮಾಡುತ್ತೆ. ನಾವು ಅನೇಕ ರೀತಿಯಾದಂತಹ ಆಹಾರಗಳನ್ನ ಸೇವನೆ ಮಾಡ್ತೀವಿ. ಆ ಆಹಾರಗಳು ಸರಿಯಾಗಿ ಜೀರ್ಣ ಆಗದೇ ಇರೋದ್ರಿಂದ ಹೊಟ್ಟೆ ಉಬ್ಬುವಿಕೆ, ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ ಇಂಥ ಅನೇಕ ರೀತಿಯಾದಂತಹ ರೋಗಗಳು ಬರುತ್ತೆ. ಆ ಎಲ್ಲ ರೋಗಗಳಿಂದ ಪಾರಾಗುವ ರೀತಿಯಲ್ಲಿ ಈ ಬೆಲ್ಲ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಮುಂದುವರೆದು ದೇಹದಲ್ಲಿ ಸುಸ್ತನ್ನ ಕಡಿಮೆ ಮಾಡುತ್ತೆ, ನಿದ್ರಾಹೀನತೆಯಿಂದ ಪಾರಾಗಬಹುದು, ಜೊತೆಗೆ ರಕ್ತವನ್ನ ಶುದ್ಧಿಗೊಳಿಸುತ್ತೆ. ಶ್ವಾಸಕೋಶ ಸಮಸ್ಯೆಗಳಿಗೂ ಕೂಡ ಬೆಲ್ಲ ತುಂಬಾ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಕ್ಯಾನ್ಸರ್ ಮತ್ತು ಹೃದಯ ಸಮಸ್ಯೆಗಳು ಬರದ ರೀತಿಯಲ್ಲಿ ಬೆಲ್ಲದಲ್ಲಿರುವಂತಹ ಉತ್ತಮ ಅಂಶಗಳು ತಡೆಯುತ್ತೆ. ಬೆಲ್ಲ ಲಿವರ್ ಮತ್ತು ಕರುಳುಗಳನ್ನು ಕೂಡ ಶುದ್ಧಿಗೊಳಿಸುತ್ತೆ. ಅದರ ಜೊತೆಗೆ ರೋಗ ನಿರೋಧಕ ಶಕ್ತಿಗಳನ್ನು ಕೂಡ ಹೆಚ್ಚಿಸುತ್ತೆ. ಬೆಲ್ಲದಲ್ಲಿ ನೈಸರ್ಗಿಕ ಖನಿಜಗಳು ಮತ್ತು ವಿಟಮಿನ್ ಅಂಶಗಳು ಕೂಡ ಇದೆ. ಪ್ರತಿದಿನ ಬೆಲ್ಲ ಸೇವನೆಯಿಂದ ಕ್ಯಾಲೋರಿಗಳು ಮತ್ತು ಕಾರ್ಬೋಹೈಡ್ರೇಟ್ಸ್ ಅಂಶಗಳು ಕೂಡ ಸಿಗುತ್ತೆ. ಜೊತೆಗೆ ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾಗುವಂತಹ ಕಬ್ಬಿಣ ಅಂಶ, ಕ್ಯಾಲ್ಸಿಯಂ ಅಂಶ, ಪೊಟ್ಯಾಷಿಯಂ ಮುಂತಾದ ಅಂಶಗಳು ಕೂಡ ಬೆಲ್ಲದಿಂದ ಸಿಗುತ್ತೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಈ ನಕಲಿ ಬೆಲ್ಲಗಳು ಕೂಡ ಮಾರ್ಕೆಟ್ ಅಲ್ಲಿ ಅತಿ ಹೆಚ್ಚಾಗಿ ದೊರಕುತ್ತೆ. ಯಾವುದು ಶುದ್ಧವಾದ ಬೆಲ್ಲ, ಯಾವುದು ನಕಲಿ ಬೆಲ್ಲ ಅಂತ ಸಾಮಾನ್ಯವಾಗಿ ಯಾರಿಗೂ ಅಷ್ಟು ಬೇಗ ಕಂಡುಹಿಡಿಯಕ್ಕೆ ಸಾಧ್ಯವಿಲ್ಲ ಸ್ನೇಹಿತರೆ. ಯಾವುದು ಶುದ್ಧ ಬೆಲ್ಲ, ಯಾವುದು ನಕಲಿ ಬೆಲ್ಲ ಅಂತ ಕಂಡುಹಿಡಿಯಕ್ಕೆ ಕೆಲವು ವಿಧಾನಗಳಿದೆ. ಆ ವಿಧಾನಗಳಿಂದ ನಾವು ಯಾವುದು ಉತ್ತಮವಾದಂಥ ಬೆಲ್ಲ, ಯಾವುದು ನಕಲಿ ಬೆಲ್ಲ ಅಂತ ತಿಳಿದುಕೊಳ್ಬಹುದು. ಮೊದಲನೇದಾಗಿ, ಉತ್ತಮವಾದಂಥ ಬೆಲ್ಲ ತುಂಬಾ ಬ್ರೌನ್ ಕಲರ್ ಆಗಿರುತ್ತೆ. ನಕಲಿ ಬೆಲ್ಲ ತುಂಬಾ ಬ್ರೌನ್ ಕಲರ್ ಇಲ್ಲದೆ ಲೈಟ್ ಬ್ರೌನ್ ಅಲ್ಲಿ ಇರುತ್ತೆ. ಎರಡನೇದು, ಶುದ್ಧ ಬೆಲ್ಲವನ್ನು ನಾವು ನೀರೊಳಗೆ ಹಾಕಿದಾಗ ಆ ಬೆಲ್ಲ ನೀರಿನೊಳಗೆ ಕರಗಿ ಹೋಗುತ್ತೆ. ಅದೇ ನಕಲಿ ಬೆಲ್ಲವನ್ನು ನಾವು ನೀರೊಳಗೆ ಹಾಕಿದಾಗ ಆ ನಕಲಿ ಬೆಲ್ಲ ನೀರಿನೊಳಗೆ ಕರಗಿ ಹೋಗದೆ ಮುದ್ದೆಯಾಗಿ ನೀರಿನ ಒಳಗೇನೆ ಅದು ಸೇರಿಕೊಳ್ಳುತ್ತೆ. ಮೂರನೇದು, ಶುದ್ಧ ಬೆಲ್ಲ. ಒಂದು ಕೈಲಿ ನೀವು ಶುದ್ಧ ಬೆಲ್ಲವನ್ನು ಹಿಡೀರಿ, ಇನ್ನೊಂದು ಕೈಯಲ್ಲಿ ನಕಲಿ ಬೆಲ್ಲವನ್ನು ಹಿಡೀರಿ. ಆ ಶುದ್ಧ ಬೆಲ್ಲ ಅಷ್ಟೊಂದು ತೂಕವಿಲ್ಲದೆ ಹಗುರವಾಗಿರುತ್ತೆ. ಆದರೆ ನಕಲಿ ಬೆಲ್ಲ ತುಂಬಾ ತೂಕವಾಗಿರುತ್ತೆ. ಯಾಕೆ ನಕಲಿ ಬೆಲ್ಲ ತುಂಬಾ ತೂಕವಾಗಿರುತ್ತೆ ಅಂದ್ರೆ, ಆ ನಕಲಿ ಬೆಲ್ಲಕ್ಕೆ ಅವರು ಕೆಲವು ಕೆಮಿಕಲ್ಗಳನ್ನ ಬಳಕೆ ಮಾಡ್ತಾರೆ. ಯಾವ ರೀತಿಯಾದಂತಹ ಕೆಮಿಕಲ್ಗಳನ್ನ ಬಳಕೆ ಮಾಡ್ತಾರೆ ಅಂದ್ರೆ, calcium carbonate, sodium bicarbonate, ಸೆಫೋಲೇಟ್ ನಂತಹ ಕೆಮಿಕಲ್ಗಳನ್ನ ಆ ಬೆಲ್ಲಕ್ಕೆ ಮಿಕ್ಸ್ ಮಾಡೋದರಿಂದ ಆ ಬೆಲ್ಲ ತುಂಬಾ ತೂಕವಾಗಿ ಇರುತ್ತೆ ಸ್ನೇಹಿತರೆ. ಈ ರೀತಿ ಪರೀಕ್ಷೆ ಮಾಡೋದ್ರ ಮೂಲಕ ಶುದ್ಧ ಬೆಲ್ಲ ಯಾವುದು, ನಕಲಿ ಬೆಲ್ಲ ಯಾವುದು ಅಂತ ನಾವು ತಿಳಿದುಕೊಳ್ಳಬಹುದು. ಆರೋಗ್ಯಕ್ಕೆ ಉತ್ತಮ ಅಂತ ಅನೇಕ ಜನರು ಬೆಲ್ಲಗಳನ್ನ ಸೇವನೆ ಮಾಡ್ತಾರೆ. ಆದರೆ ಉತ್ತಮವಾದಂಥ ಬೆಲ್ಲಗಳನ್ನು ಸೇವನೆ ಮಾಡದೆ ನಕಲಿ ಬೆಲ್ಲಗಳನ್ನು ಸೇವನೆ ಮಾಡೋದ್ರಿಂದ ಅದು ಆರೋಗ್ಯಕ್ಕೆ ಅನೇಕ ಅನಾರೋಗ್ಯಗಳನ್ನು ತಂದೊಡ್ಡುತ್ತೆ ಸ್ನೇಹಿತರೆ. ಅದರಿಂದ ಬೆಲ್ಲವನ್ನು ಸೇವನೆ ಮಾಡುವಾಗ ಈ ವಿಚಾರಗಳನ್ನು ಗಮನದಲ್ಲಿ ಇಟ್ಟು ಶುದ್ಧವಾದ ಬೆಲ್ಲವನ್ನು ಪ್ರತಿಯೊಬ್ಬರು ಸೇವನೆ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಷಯಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.